ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಎರಡು ತುಂಡಾಯಿತು, ತಪ್ಪಿದ ಸಾವು ನೋವು. ಮತ್ತೆ ಟ್ರಾಫಿಕ್ ಪೊಲೀಸರ ವೈಫಲ್ಯ. ಕಬ್ಬು ತುಂಬಿ ಸಾಗಿಸುತ್ತಿದ್ದ ವಾಹನಗಳು ಬೆಳಗಾವಿಯ ಪ್ರಮುಖ ರಸ್ತೆಯಲ್ಲಿ ಉರುಳಿ ಬೀಳುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಕಳೆದ ಒಂದು ತಿಂಗಳ ಹಿಂದೆ ಬೆಳಗಾವಿಯ ಹಿಂಡಲಗಾ ರಸ್ತೆಯ ಗಣಪತಿ ದೇವಸ್ಥಾನದ ಬದಿಗೆ ಟ್ರಕ್ ಒಂದು ಉರುಳಿ ಬಿದ್ದು ಇಬ್ಬರು ಬೈಕ್ ಸವಾರರು ಗಾಯಗೊಂಡು ಪಾರಾಗಿದ್ದಾರೆ. ಹನುಮಾನ್ ನಗರದ ಸರ್ಕಲ್ನಿಂದ ಬ್ಲಾಂಕೆಟ್ ರಸ್ತೆಗೆ ಹೋಗುವ ಇಳಿಜಾರಿನಲ್ಲಿ ಡಬಲ್ ರಸ್ತೆ ಮೂಲಕ ಹೋಗುತ್ತಿದ್ದ ಕಬ್ಬು ತುಂಬಿದ ಲಾರಿ ಟ್ರ್ಯಾಕ್ಟರ್ ಬ್ಲಾಂಕೆಟ್ ರಸ್ತೆಯಲ್ಲಿ ಉರುಳಿ ಟ್ರೇಲರ್ ಮತ್ತು ಮುಂಭಾಗ ಬೇರ್ಪಟ್ಟಿದೆ. ಈ ಘಟನೆ ನಡೆದಾಗ ರಸ್ತೆಯಲ್ಲಿ ಹತ್ತಾರು ವಾಹನಗಳು ಸಂಚರಿಸುತ್ತಿದ್ದವು. ಆದರೆ ಟ್ರ್ಯಾಕ್ಟರ್ ಉರುಳುತ್ತಿದ್ದನ್ನ ನೋಡಿದ ಜನರು ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡಿ ಪಾರಾಗಿದ್ದಾರೆ. ಟ್ರ್ಯಾಕ್ಟರ್ ರಸ್ತೆ ಬದಿಗೆ ಬಿತ್ತು. ಅನೇಕ ವಾಹನಗಳು, ಜನರು ಸ್ವಲ್ಪದರಲ್ಲೇ ಪಾರಾದರು. ಆಗಿದ್ದೇ ಇಷ್ಟು. ಹಿಂಡಲಗಾ ಕಡೆಯಿಂದ ಬಂದ ಟ್ರ್ಯಾಕ್ಟರ್ ಗಣಪತಿ ದೇವಸ್ಥಾನ ಅಥವಾ ಮಹಾತ್ಮ ಗಾಂಧಿ ಪ್ರತಿಮೆಯಿಂದ ವೃತ್ತದಿಂದ ಹಿಂದಕ್ಕೆ ಕಳಿಸಲಾಗಿದೆ. ಆಗ ಚಾಲಕ ದೇವಸ್ಥಾನದ ಹಿಂಬದಿಯ ಡಬಲ್ ರಸ್ತೆಯ ಮೂಲಕ ಹಾಯ್ದು ಹನುಮಾನಗರ ವೃತ್ತದ ಬಳಿಕ ಮೂಲಕ ಇಳಿಜಾರಿನಲ್ಲಿ ಡಬಲ್ ರಸ್ತೆಯಲ್ಲಿ ಸಾಗುವಾಗ ಅಪಘಾತವಾಗಿದೆ. ಕಬ್ಬು ತುಂಬಿದ ಲಾರಿ ಅಥವಾ ಟ್ರ್ಯಾಕ್ಟರ್ಗಳನ್ನ ಹಿಂಡಲ್ಗಾದಿಂದಲೇ ಬ್ಲಾಂಕೆಟ್ ರಸ್ತೆಯತ್ತ ತಿರುವಿದ್ರೆ ಇಂತಹ ಅಪಘಾತಗಳು ತಪ್ಪಿಸಬಹುದಾಗಿತ್ತು. ಅದರಂತೆ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಮೂಲಕ ಹಿಂಡಲಗಾ ಕಡೆ ಹೋಗುವ ಕಬ್ಬಿನ ವಾಹನಗಳು ಸಹ ನಗರದಲ್ಲೇ ಬಿಡದೆ ಹಿಂಡಾಲ್ ವೃತ್ತದಿಂದಲೇ ಬ್ಲಾಂಕೆಟ್ ರಸ್ತೆಯತ್ತ ತಿರುಗಬೇಕು. ಆದರೆ ಇಂದಿಗೂ ಹಿಂಡಲಗಾ ರಸ್ತೆಯ ಮೂಲಕವೇ ವಾಹನಗಳು ಹೋಗುವುದು ನಿತ್ಯವನ್ನ ಕಾಣಬಹುದಾಗಿದೆ. ಭಾರೀ ಅಪಘಾತವೊಂದು ಸಂಭವಿಸಿದಾಗಲೇ ಪೊಲೀಸರ ಕಣ್ಣು ತೆರೆಯುತ್ತಾರೆ ಎಂದು ಬೆಳಗಾವಿ ನಾಗರಿಕರು ಕೇಳುತ್ತಿದ್ದಾರೆ.